ಅಲೆಯ ಆತಂಕ ಇದೆ. ಇಷ್ಟೆಲ್ಲ ಇದ್ರೂ ಕೂಡ don't care ಅಂತಿದ್ದಾರೆ ಜನ. ಕೆ ಆರ್ ಮಾರುಕಟ್ಟೆಯಲ್ಲಿ ಭಾರಿ ಜನಜಂಗುಳಿ ಇದೆ. ಕೊರೋನಾ ಭಯ ಇಲ್ಲದೆ ಸೇರ್ತಿದ್ದಾರೆ ಜನರು. ಕೆ ಆರ್ ಮಾರುಕಟ್ಟೆಯಿಂದ ನಮ್ಮ ಪ್ರತಿನಿಧಿ ಮುನಿರಾಜು ಅಲ್ಲಿ ಗ್ರೌಂಡ್ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ಸಿಲಿಕಾನ್ ಸಿಟಿಯಲ್ಲಿ ಮತ್ತೆ ಕೊರೋನಾ ಪ್ರಕರಣಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಮತ್ತೆ ಸರ್ಕಾರ ಸಹ ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಕಷ್ಟು ಕ್ರಮಗಳನ್ನ ಕೈಗೊಂಡಿದ್ರು. ಜನ ಎಲ್ಲ ಒಂದ್ ಕಡೆ ಒಂದು ಏನು ಇಲ್ವೇನೋ ಅನ್ನೋ ರೀತಿ ವರ್ತನೆ ಮಾಡ್ತಿರೋದನ್ನು ಸಹ ನೋಡ ನಾವು ನೋಡ್ಬೋದು. ನಾವೀಗ ಮಾರ್ಕೆಟ್ ಬಳಿ ಇದ್ವಿ. ಈ ಒಂದು ಮಾರ್ಕೆಟ್ ನಲ್ಲಿ ಬೆಳಗ್ಗೆಯಿಂದಲೂ ಸಹ ಒಂದು ವ್ಯಾಪಾರ ವಹಿವಾಟು ಜೋರಾಗಿ ನಡೀತಾ ಇದೆ. ಇಲ್ಲಿ ನೋಡ್ಬೋದು ಜನ ಯಾವ ರೀತಿ ಒಂದು ಮಾಸ್ಕ್ ಮತ್ತೆ ಸೋಷಿಯಲ್ ಡಿಸ್ಟೆನ್ಸ್ ಇಲ್ಲದೇನೆ ಒಂದು ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿದ್ದಾರೆ ಅಂತೇಳಿ. ಯಾಕಂದ್ರೆ ಇತ್ತೀಚೆಗೆ ರಾಜ್ಯದಲ್ಲಿ ಎರಡನೇ ಅಲೆ ಆರಂಭ ಆಗಿದೇನೋ ಅಂತೇಳಿ ಸರ್ಕಾರಕ್ಕೂ ಸಹ ಒಂದು ಅನುಮಾನ ವ್ಯಕ್ತ ಆಗಿದ್ದು, ಆ ಬಗ್ಗೆ ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಂಡು ರಾಜ್ಯದಲ್ಲಿ ಕೊರೋನಾ ಪ್ರಕರಣಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಕಷ್ಟು ಬಿಗಿ ನಿಯಮಗಳನ್ನ ಕೈಗೊಳ್ಳೋದಕ್ಕೆ ಮುಂದಾಗಿದೆ. ಆದ್ರೆ ಇದೇ ವೇಳೆ ಏನು ಬೆಂಗಳೂರಿನಲ್ಲೂ ಸಹ ಒಂದು ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಿರೋದ್ರಿಂದ ಇಲ್ಲಿ ಸಹ ಒಂದು ಹೆಚ್ಚಿನ ಒಂದು ಮುಂಜಾಗ್ರತೆ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಈಗಾಗಲೇ ಮುಂದಾಗಿರುವಂತದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ವ್ಯಾಪಾರ ವಹಿವಾಟಿನ ಒಂದು ಹೆಸರಿನಲ್ಲಿ ಇಲ್ಲಿ ಸಹ ಒಂದು ಸಾಕಷ್ಟು ಜನ ಸೇರುವಂತಹ ಪ್ರದೇಶಗಳಲ್ಲಿ ಒಂದು ಮಾಸ್ಕ್ಗಳನ್ನು ಸರಿಯಾಗಿ ಧರಿಸದೆ ಮತ್ತೆ ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಕಂಪ್ಲೀಟ್ ಆಗಿ ನಿರ್ಲಕ್ಷ್ಯ ಮಾಡಿ ಒಂದು ವ್ಯಾಪಾರ ವಹಿವಾಟಿನಲ್ಲಿ ಜನ ತೊಡಗಿರೋದನ್ನ ನಾವು ನೋಡ್ತಾ ಇದ್ವಿ. ಏನು ಬೆಳಗ್ಗೆ ಮೂರು ಗಂಟೆಗೆ ಈ ಒಂದು ಮಾರ್ಕೆಟ್ ಆರಂಭ ಆದ್ರೂ ಸಹ ಇನ್ನೂ ವ್ಯಾಪಾರ ವಹಿವಾಟು ಜೋರಾಗಿ ನಡೀತಾ ಇದೆ. ಆದ್ರೆ ಗುಂಪು ಗುಂಪಾಗಿ ಜನ ವ್ಯಾಪಾರ ವ್ಯಾಪಾರವನ್ನ ಮಾಡ್ತಾರೆ, ತಮಗೆ ಬೇಕಾಗಿರುವಂತಹ ಹೂ ಹಣ್ಣುಗಳನ್ನ ಖರೀದಿ ಮಾಡ್ತಾರೆ. ಆದ್ರೆ ಸರಿಯಾಗಿ ಮಾಸ್ಕ್ ಅನ್ನ ಹಾಕದೆ ಮತ್ತೆ ಸೋಷಿಯಲ್ ಡಿಸ್ಟೆನ್ಸ್ ಅನ್ನು ಸಹ ಮೇಂಟೈನ್ ಮಾಡದೆ ಇಲ್ಲಿ ವ್ಯಾಪಾರ ಮಾಡ್ತಿರೋದು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಮತ್ತೆ ಈ ಒಂದು ಜನನಿಬಿಡ ಪ್ರದೇಶಗಳಲ್ಲಿ ಒಂದು ಮಾರ್ಷಲ್ ಸಹ ಪ್ರತಿನಿತ್ಯ ರೌಂಡಿಂಗ್ ಆಗ್ತಾರೆ. ಆದ್ರೆ ಎಲ್ಲ ಒಂದ್ ಕಡೆ ಬೆರಳೆಣಿಕೆಯಷ್ಟು ಮಾತ್ರ ಒಬ್ಬರ ಇಬ್ರು ಅಲ್ಲಿ ಬಂದು ಓಡಾಡ್ಕೊಂಡು ಹೋಗ್ತಿರ್ತಾರೆ. ಆದ್ರೆ ಬಹುತೇಕ ಕಡೆಗಳಲ್ಲಿ ಮಾಸ್ಕ್ ಇಲ್ಲದೆ ವ್ಯಾಪಾರಗಳ ವ್ಯಾಪಾರ ಮಾಡ್ತಿರುವಂತದ್ದು, ಏನು ಫೇಸ್ ಟು ಫೇಸ್ ನಿಂತ್ಕೊಂಡೇ ವ್ಯಾಪಾರವನ್ನ ಮಾಡ್ತಿದ್ರು ಸಹ ಜನ ಅದ್ರ ಬಗ್ಗೆ ಒಂದು ಯಾವುದೇ ಒಂದು ಕೇರ್ ತಗೊಳ್ಳದೇನೆ, ತಮ್ಮ ಬಗ್ಗೆ ತಾವೇ ಕೇರ್ ತಗೊಳ್ಕೊಳ್ಳೋದೇ ಒಂದು ವ್ಯಾಪಾರವನ್ನ ಮಾಡ್ತಿರೋದು ಸಹ ಇಲ್ಲಿ ಕಾಣ್ಬೋದು. ಯಾಕಂದ್ರೆ ನಗರದಲ್ಲೂ ಸಹ ಒಂದು ಕೊರೋನಾ ಪ್ರಕರಣಗಳ ಸಂಖ್ಯೆ ದಿನೇ ದಿನೇ ಅಧಿಕ ಆಗ್ತಿದ್ರು. ತಾವೇ ಜನ ಒಂದು ಎಲ್ಲ ಒಂದ್ ಕಡೆ ಕೇರ್ ತಗೊಂಡು ಮಾಸ್ಕ್ ಹಾಕೋದು ಮತ್ತೆ ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡಬೇಕಾಗುತ್ತೆ. ಆದ್ರೆ ಇಲ್ಲಿ ನೋಡಿದ್ರೆ ಯಾವುದು ಸಹ ಇಲ್ಲಿ ಕಂಡು ಬರ್ತಾ ಇಲ್ಲ. ಕ್ಯಾಮರಾ ಪರ್ಸನ್ ಯೋಗೇಶ್ವರ್ ಜೊತೆ ಮುನಿರಾಜು, News eighteen Kannada, Bengaluru.
ಇದು ಕೆ ಆರ್ ಮಾರ್ಕೆಟ್ ನಲ್ಲಿ ಇದ್ದಂತ ಸಿಚುಯೇಷನ್. ಇನ್ನ ಯಶವಂತಪುರದಲ್ಲಿ ಯಾವ ರೀತಿಯಾಗಿದೆ ಅಂತ ನೋಡಿದ್ರು ಅಲ್ಲೂ ಕೂಡ ಡಿಫ್ರೆಂಟ್ ಆಗೇನಿಲ್ಲ. ಅಲ್ಲೂ ಸರಿಯಾಗಿ ಮಾಸ್ಕ್ ಹಾಕಲ್ಲ, ಸೋಷಿಯಲ್ ಡಿಸ್ಟೆನ್ಸ್ ಅನ್ನುವಂಥದ್ದು ಆಲ್ಮೋಸ್ಟ್ ಈ ಕೊರೋನಾ ಬಂದಂತ ಸಂದರ್ಭದಲ್ಲಿ ಸ್ಟಾರ್ಟಿಂಗ್ ಹಂತದಲ್ಲಿ ಸ್ವಲ್ಪ ದಿನ ಇತ್ತು ಬಿಟ್ರೆ ಅವಾಗಿಂದಲೂ ಕೂಡ ಇಲ್ಲ ಸೋಷಿಯಲ್ ಡಿಸ್ಟೆನ್ಸ್ ಅನ್ನುವಂಥದ್ದು. ಬೇಕಾಬಿಟ್ಟಿ ಓಡಾಡ್ತಾನೆ ಇದ್ದಾರೆ ಜನರು, ಸಾರ್ವಜನಿಕರು. ಸರ್ಕಾರ ಎಷ್ಟೇ ಎಚ್ಚರಿಕೆ ಕೊಟ್ಟರು ಅಷ್ಟೇ don't care ಅಂತಿದ್ದಾರೆ. ಅಕಸ್ಮಾತ್ ಲಾಕ್ ಡೌನ್ ಏನಾದ್ರೂ ಮಾಡುವಂತ ಪರಿಸ್ಥಿತಿ ಬಂದ್ಮೇಲೂ ಕೂಡ ಜನ ಬೈಯುವಂಥದ್ದು ಸರ್ಕಾರವನ್ನೇ. ಸರ್ಕಾರ ಏನು ಕ್ರಮ ಕೈಗೊಳ್ಳಿಲ್ಲ, ಅದಕ್ಕೆ ಈ ರೀತಿಯಾದಂಥ ಪರಿಸ್ಥಿತಿ ಎದುರಾಯ್ತು ಅಂತಾರೆ. ಏನಾದ್ರೂ ಕ್ರಮ ಕೈಗೊಳ್ಳಕ್ ಹೋದ್ರೂ ಕೂಡ ಅದಕ್ಕೆ ಬೈತಾರೆ ಜನರು, ಸುಮ್ ಸುಮ್ನೆ ನಮ್ಮ ಜೇಬಿ ಕತ್ರಿ ಹಾಕ್ತಾ ಇದಾರೆ ಅಂತ. ಯಶವಂತಪುರದಲ್ಲಿ ಯಾವ ರೀತಿಯಾಗಿದೆ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಮುನಿರಾಜು ಮತ್ತಷ್ಟು ಮಾಹಿತಿ ನೀಡಿದ್ದಾರೆ, ನೋಡೋಣ.
ಬೆಂಗಳೂರಿನಲ್ಲಿ ಮತ್ತೆ ಕೊರೋನಾ ಪ್ರಕರಣಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈಗಾಗಲೇ ಸರ್ಕಾರ ಈ ರಾಜ್ಯದಲ್ಲಿ ಕೊರೋನಾ ಎರಡನೇ ಅಲೆ ಶುರುವಾಗಿದೆ ಅನ್ನೋ ಒಂದು ಅನುಮಾನದ ಮೇಲೆ ಈಗ ಮತ್ತಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ಳೋದಕ್ಕೂ ಸಹ ಮುಂದಾಗಿರುವಂತದ್ದು. ಈಗ ನಾವು ಯಶವಂತಪುರ ಸರ್ಕಲ್ ಬಳಿ ನೋಡಬಹುದು, ಜನ ಯಾವ ರೀತಿ ಒಂದು ಕೊರೋನಾ ಎರಡನೇ ಅಲೆ ಶುರುವಾದ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಒಂದು ಎಚ್ಚರಿಕೆಯಿಂದ ಇದ್ದಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಏನು ಈ ಒಂದು ಸರ್ಕಲ್ ಮತ್ತೆ ಮಾರ್ಕೆಟ್ ಏನಿದೆ, ಇಲ್ಲಿಯೂ ಸಹ ಜನ ಬೇಕಾಬಿಟ್ಟಿಯಾಗಿ ಮಾಸ್ಕ್ಗಳನ್ನ ಹಾಕದೆ ಓಡಾಡೋದನ್ನು ಸಹ ನಾವು ಕಾಣಬಹುದು. ಯಾಕಂದ್ರೆ ವ್ಯಾಪಾರ ವಹಿವಾಟು ಮತ್ತೆ ತರಕಾರಿಗಳನ್ನು ಕೊಳ್ಳೋದಕ್ಕೆ ಬರುವಂತ ಜನ ಮಾಸ್ಕ್ ಅನ್ನು ಸರಿಯಾಗಿ ಧರಿಸದೆ ಇಲ್ಲಿ ಓಡಾಟ ಮಾಡ್ತಿರೋದನ್ನ ನಾವು ಕಾಣಬಹುದು. ಮತ್ತೆ ಗುಂಪು ಗುಂಪಾಗಿ ಸಹ ಮತ್ತೆ ವ್ಯಾಪಾರಗಳನ್ನ ಮಾಡ್ತಿರೋದು ಸಹ ಇಲ್ಲಿ ಕಂಡು ಬರುತ್ತೆ. ಯಾಕಂದ್ರೆ ಈಗಾಗಲೇ ಕೊರೋನಾ ಒಂದು ವರ್ಷದಿಂದ ಏನು ಸಾಕಷ್ಟು ಜನರಿಗೆ ಒಂದು ತೊಂದರೆ ಕೊಟ್ಟಿತ್ತು, ಮತ್ತೆ ಇದರಿಂದ ಸಾಕಷ್ಟು ಜನರ ಜೀವನ ಸಹ ಒಂದು ಸಂಕಷ್ಟಕ್ಕೆ ಈಡಾಗಿತ್ತು. ಆದ್ರೆ ಇದೀಗ ಮತ್ತೆ ಜನ ಎಚ್ಚೆತ್ಕೊಂಡು ತಾವೇ ಒಂದು ಜವಾಬ್ದಾರಿಯನ್ನ ಮೆರಿಬೇಕಾಗಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಮತ್ತೆ ಸರಿಯಾಗಿ ಮಾಸ್ಕ್ಗಳನ್ನ ಹಾಕದೆ ಮತ್ತೆ ಸೋಷಿಯಲ್ ಡಿಸ್ಟೆನ್ಸ್ ಅನ್ನು ಸಹ ಫಾಲೋ ಮಾಡದೆ ಬೇಕಾಬಿಟ್ಟಿಯಾಗಿ ಓಡಾಡುವಂತ ಒಂದು ಸನ್ನಿವೇಶಗಳು ಸಹ ಇಲ್ಲಿ ಕಂಡು ಬರ್ತಾ ಇರುವಂತದ್ದು. ಈಗಾಗಲೇ ಬೆಳಗ್ಗೆಯಿಂದಲೂ ಸಹ ಒಂದು ಮೆಜೆಸ್ಟಿಕ್ ಬಸ್ ಸ್ಟಾಪ್ ಇರ್ಬೋದು ಹಾಗೂ ಮಾರ್ಕೆಟ್ ಇರ್ಬೋದು, ಮತ್ತೆ ಇದೀಗ ಈ ಯಶವಂತಪುರ ಸರ್ಕಲ್ ಬಳಿಯೂ ಸಹ ಇದೇ ರೀತಿಯಾದಂತಹ ಒಂದು ದೃಶ್ಯಗಳು ಎಲ್ಲೆಡೆ ಕಂಡು ಬರ್ತಾ ಇದೆ. ಏನು ಪೊಲೀಸರು ಅಥವಾ ಮಾರ್ಷಲ್ ಇರ್ಬೋದು ಅಥವಾ ಕ್ಯಾಮ್ರಾ ಕಣ್ಣ ಕಂಡ ತಕ್ಷಣ ಇವರು ಮಾಸ್ಕ್ ಗಳನ್ನ ಹಾಕೊಳ್ತಾರೆ. ಅದು ಇಲ್ಲ ಅಂದ್ರೆ ಯಾರು ಸಹ ಇಲ್ಲಿ ಮಾಸ್ಕ್ ಹಾಕದೆ ಬೇಕಾಬಿಟ್ಟಿಯಾಗಿ ಓಡಾಡುವಂತ ಸನ್ನಿವೇಶಗಳು ಇಲ್ಲಿ ಕಂಡು ಬರ್ತಾ ಇರುವಂತದ್ದು. ಮತ್ತೆ ಈಗ ಅಲ್ಲಿ ನೋಡ್ಬೋದು ಮಾರ್ಷಲ್ಗಳು ಇಲ್ಲಿ ಒಂದು ಇಬ್ರು ಮಾರ್ಷಲ್ ಸಹ ಅಲ್ಲಿ ವೆಹಿಕಲ್ಸ್ ಅನ್ನ ಮತ್ತೆ ಇಲ್ಲಿ ಯಾರು ರಸ್ತೆಗಳಲ್ಲಿ ಓಡಾಡ್ತಿದ್ರೆ ವಿತೌಟ್ ಮಾಸ್ಕ್ ಅಂತವ್ರನ್ನ ಪತ್ತೆ ಮಾಡಿ ಒಂದು ಫೈನ್ ಹಾಕುವಂತ ಕೆಲಸವನ್ನು ಸಹ ಈಗ ಅಲ್ಲಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಏನು ಈಗಾಗಲೇ ಬಿಬಿಎಂಪಿ ಅವರು ಸಹ ಕಟ್ಟುನಿಟ್ಟಿನ ಸೂಚನೆಗಳನ್ನು ಕೊಟ್ಟಿದ್ದಾರೆ. ನಗರದಲ್ಲಿ ಮಾಸ್ಕ್ ಇಲ್ಲದೆ ಮತ್ತೆ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡದೇ ಇರುವಂತಹ ಅವ್ರನ್ನ ಪತ್ತೆ ಮಾಡಿ ಫೈನ್ ಹಾಕುವಂತ ಕೆಲಸಕ್ಕೂ ಸಹ ಸೂಚನೆ ಕೊಟ್ಟಿರೋದ್ರಿಂದ ಈಗ ಮಾರ್ಷಲ್ಸ್ ಅಲ್ಲಿ ಯಾರ್ಯಾರು ಮಾಸ್ಕ್ ಇಲ್ಲದೆ ಓಡಾಡ್ತಿದ್ದಾರೆ ಅಂತವ್ರನ್ನ ಪತ್ತೆ ಹಚ್ಚಿ ಅವರಿಗೆ ಒಂದು ದಂಡ ಹಾಕುವಂತ ಕೆಲಸವನ್ನು ಸಹ ಮಾಡ್ತಿದ್ದಾರೆ. ಆದಷ್ಟು ಸಾರ್ವಜನಿಕರು ಒಂದು ಎಚ್ಚೆತ್ಕೊಂಡು ತಾವೇ ಒಂದು ಮಾಸ್ಕ್ಗಳನ್ನ ಹಾಕೊಂಡು ಮತ್ತೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡ್ರೆ ಬಹುಶಃ ಈ ಕೊರೋನಾನ ಮತ್ತಷ್ಟು ದಿನ ಹೋಗ್ಲಾಡಿಸಬಹುದು ಅಂತೇಳಿ ಸಾರ್ವಜನಿಕರು ಸಹ ಹೇಳ್ತಿರುವಂತದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ಕೆಲವರು ಈ ರೀತಿಯಾಗಿ ಬೇಕಾಬಿಟ್ಟಿಯಾಗಿ ಓಡಾಟ ಮಾಡೋದ್ರಿಂದ ಮತ್ತೆ ಸೋಂಕು ಉಲ್ಬಣ ಆಗೋದಕ್ಕೆ ಕಾರಣ ಆಗುತ್ತಾ ಅನ್ನೋ ಒಂದು ಅನುಮಾನ ಸಹ ಉಂಟಾಗ್ತಿದೆ. ಕ್ಯಾಮರಾ ಪರ್ಸನ್ ಯೋಗೇಶ್ವರ್ ಜೊತೆ ಮುನಿರಾಜು, News eighteen Kannada, Bengaluru.